Twenty one. Okay, so ಇವಾಗ ಕನ್ನಡದಲ್ಲಿ ನಾವು ಸಾಮಾನ್ಯವಾಗಿ ಇದನ್ನು ಬಳಸ್ತೀವಿ. ಇವತ್ತಿನ ವೊಕ್ಯಾಬುಲರಿ ಸೆಕ್ಷನಲ್ಲಿ ಏನು ಕಲಿಯೋಣ ಅಂದರೆ ಎಕೋ ಕ್ವೆಶ್ಚನ್ಸ್. ಎಕೋ ಕ್ವೆಶ್ಚನ್ಸ್ ಅಂದರೆ, ಎಕೋ ಅಂದರೆ ಏನು? ಪ್ರತಿಧ್ವನಿ. ಓಕೆ, ಎಕೋ ಅಂದರೆ ಪ್ರತಿಧ್ವನಿ. ಕ್ವೆಶ್ಚನ್ಸ್ ಏನಪ್ಪ ಇದು? ಸೊ ನಾವು let's see. ಉದಾಹರಣೆಗೆ ನೋಡಿ, ಸಿಂಪಲಾಗಿ ಒಂದು ಸೆಂಟೆನ್ಸ್ ಇದೆ. I like pizza. I like pizza. ನನಗೆ ಪಿಜ್ಜಾ ಅಂದರೆ ಇಷ್ಟ. ಈಗ ನಾನು ನನಗೆ ಪಿಜ್ಜಾ ಇಷ್ಟ, ನನಗೆ ಅದಿಷ್ಟ ಇದಿಷ್ಟ ಅಂತ ಹೇಳಿದಾಗ ನೀವು ಒಂದು ಪ್ರಶ್ನೆ ಕೇಳ್ಬೋದು, ಹೌದಾ ನಿಮಗೆ ಪಿಜ್ಜಾ ಅಂದರೆ ಇಷ್ಟನಾ ಅಂತ ಕೇಳ್ಬೋದು. ಸೊ ಇದೇನಾಗುತ್ತೆ, ಲಾಂಗ್ ಆಗುತ್ತೆ ಸೆಂಟೆನ್ಸು. ಹೌದಾ ನಿಮಗೆ ಪಿಜ್ಜಾ ಅಂದರೆ ಇಷ್ಟನಾ? ಶಾರ್ಟ್ ಸೆಂಟೆನ್ಸ್ ಏನು? ಹೌದಾ ಅಲ್ವಾ? ಹೌದಾ, ರೈಟ್? ಸೊ ಇದನ್ನು ಈ ಹೌದಾ ಅನ್ನೋದನ್ನು ಎಲ್ಲ ಇದಕ್ಕೂ ನಾವು ಎಲ್ಲ ಸೆಂಟೆನ್ಸಿಗೂ ನಾವು ಬಳಸ್ತೀವಿ. ನಾನೀಗ ಬರಿತಾ ಇದ್ದೀನಿ, ಹೌದಾ? ನಾನು ನಾಳೆ ಮಾರ್ಕೆಟಿಗೆ ಹೋಗ್ತೀನಿ, ಹೌದಾ? ನಾನು ನಿನ್ನೆ ಟಿ ವಿ ನೋಡ್ತಾ ಇದ್ದೆ, ಹೌದಾ? ಎಲ್ಲದಕ್ಕೂ ನಾವು ಹೌದಾ ಅಂತಲೇ ಯೂಸ್ ಮಾಡ್ತೀವಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ರೈಟ್. ಇದನ್ನು ಇಂಗ್ಲೀಷಲ್ಲಿ ಹಾಗೆ ಯೂಸ್ ಮಾಡಬೇಕು ಅಂತಿಲ್ಲ. ಇಂಗ್ಲೀಷಲ್ಲಿ ಅದನ್ನು ಸ್ವಲ್ಪ ನಾವು ಅಡ್ವಾನ್ಸ್ಡ್ ಆಗಿ ಕೇಳೋದಾದರೆ ಇಲ್ಲಿ ನೋಡಿ, I like pizza. ಇದನ್ನು ನೀವು ಹೌದಾ ಅಂತ ಕೇಳೋದಕ್ಕೆ ಹೆಂಗೆ ಕೇಳ್ಬೋದು? Is it ಅಂತ ಕೇಳ್ತೀರಾ. Is it, okay. So but is it ಅಂತ ಕೇಳೋದು ಅಷ್ಟು ಸರಿಯಲ್ಲ ಇಂಗ್ಲೀಷಲ್ಲಿ. ಅದಕ್ಕೆ ಅದ್ರ ಬದಲು ಏನು ಹೇಳಬೇಕು ನಾವು? I like pizza. ಅವಾಗ ನೀವು ಏನಂತ ಕೇಳ್ಬೋದು? You do You do. Okay, so ವಿಚಿತ್ರ ಅನ್ಸ್ಬೋದು, but it's true. Next example, ಒಂದಷ್ಟು ಎಕ್ಸಾಂಪಲ್ಸ್ ನೋಡೋಣ, ಅವಾಗ ಒಂದು ಐಡಿಯಾ ಬರುತ್ತೆ ನಿಮಗೆ. She is a doctor. She is a doctor. She is okay. So ಇದು ಪ್ರಶ್ನೆ ನಾವು ಒಂಥರ ಪ್ರತಿಧ್ವನಿ, ಎಕೋ ಥರ ಬರುವಂಥದ್ದು. She is a doctor. She is. Okay, next, he doesn't eat meat. He doesn't eat meat. He doesn't. Okay, ಈಗ ಇದನ್ನು ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದಾದರೆ, ನನಗೆ ಪಿಜ್ಜಾ ಅಂದರೆ ಇಷ್ಟ, ಹೌದಾ ನಿನಗೆ ಅನ್ನೋ ಮೀನಿಂಗ್ ಬರುತ್ತೆ. ಹೌದಾ ನಿನಗೆ ಇಷ್ಟನಾ? You do. But ಇಲ್ಲಿ you do ಅಂದರೆ ಕನ್ನಡದಲ್ಲಿ ಡೂ ಅಂದರೆ ಮಾಡು ಅಂತಾಗುತ್ತಲ್ವಾ, ಬಟ್ ಮಾಡು ಮೀನಿಂಗ್ ಅಲ್ಲ. You do, you do ಅಂದರೆ I do like pizza. I do like pizza. I do like pizza ಅಂದ್ರೇನು? ನನಗೆ ನಿಜವಾಗ್ಲೂ ಖಂಡಿತ ಪಿಜ್ಜಾ ಇಷ್ಟ ಇದೆ ಅಂತ ಅರ್ಥ. You do, you do ಅಂದರೆ ಏನು? ಪ್ರಶ್ನೆ ಏನು? ನಿನಗೆ ಪಿಜ್ಜಾ ಇಷ್ಟನಾ ಅಂತ. I do what like pizza. ನೀವು ಪ್ರಶ್ನೆ ನಾವು ಎಲ್ಲಿಂದ ತಗೊಳ್ತೀವಿ? ಐ ತೆಗೆದು you do. ಈ ಈ ಡೂದು ಫುಲ್ ಫಾರ್ಮ್ ಹೇಳ್ತೀರಾ ಯಾರಾದರೂ? ಈಗ ಇಲ್ಲಿ ಪ್ರಶ್ನೆ ಇಲ್ಲಿಲ್ಲ, ಕೊನೆಯಲ್ಲಿದೆ. ಏನು ಹೇಳಬೇಕೀಗ? I like pizza. I like pizza ಅಂತ ನಾನು ಕೇಳಿದಾಗ you do, you do like pizza, you do like pizza, you do like pizza ಅಷ್ಟೇ. ಸೊ ಲೈಕ್ ಪಿಜ್ಜಾನ ನಾವು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ, you do ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ. ಅದು ಶಾರ್ಟ್ ಆಗಿ ಅದಕ್ಕೆ ನಾವು ಎಕೋ ಕ್ವೆಶನ್ ಅಂತ ಹೇಳ್ತೀವಿ. You do which means you like pizza, you di you do like pizza. Okay, ಅದೇ ಥರ she is a doctor, she is a doctor. Okay, so ಇದರ ಅರ್ಥ ಏನು? ಅವಳು ಡಾಕ್ಟರ್ ಅಂತ. ಇಲ್ಲಿ ನಾವು ಇದನ್ನೇ ನಾವು ಕ್ವೆಶನ್ ಮತ್ತೊಂದು ಸಲ ಕೇಳಿದಾಗ she is a doctor ಅಂತ ಕೇಳಲ್ವಾ? ಸೊ ಇಲ್ಲಿ ಪ್ರಶ್ನೆ ಹಾಕಿದ್ರೆ ಮಾರ್ಕ್ ಹಾಕಿ ಕ್ವೆಶನ್ ಮಾರ್ಕ್ ಹಾಕಿದ್ರೆ ಏನಾಗುತ್ತೆ? She is a doctor ಅಂತಿರೋದು she is a doctor. ಅದೇನೇ ಇಲ್ಲಿ ನಾವು a doctor you a doctor use ಮಾಡ್ತಾ ಇಲ್ಲ. ಓಕೆ, ಸೊ ಅದಕ್ಕೆ ನಾವು ಎಕೋ ಕ್ವೆಶನ್ ಅಂತ ಹೇಳ್ತೀವಿ. She is a doctor ಅಂತ ನೀವು ನನಗೆ ಹೇಳಿದಾಗ
ಸರ್, ಇದು ವೈಸಾ ವರ್ಸ ಬಂದಾಗ ಏನಾಗುತ್ತೆ ಸರ್? Do you ಅಂತ ಬರಲ್ವಾ?
ಹೌದಲ್ವಾ ಹೌದಾ? Do you, is she?
Yes, is she. Is she ಅನ್ನೋದನ್ನೇ ನಾನು ಹೇಳ್ತಾ ಇರೋದು. Is she ಬದಲು is she ಅಂದರೆ ಡೈರೆಕ್ಟ್ ಕ್ವೆಶನ್ ಆಗಲ್ವಾ ಅದು? ಸೊ ಇದಕ್ಕೆ ಅದಕ್ಕೆ ನಾವು ಎಕೋ ಕ್ವೆಶನ್ ಅಂತ ಕೇಳ್ತೀವಿ. ಇದಕ್ಕೆ ಇದಕ್ಕೆ ಎಕೋ ಕ್ವೆಶನ್. ಡೈರೆಕ್ಟ್ ಕ್ವೆಶನ್ ಇದು is she is she a doctor? Yes, she is a doctor. Is she a doctor? ಅದು ಡೈರೆಕ್ಟ್ ಕ್ವೆಶನ್. ಬಟ್ ಇದು ಎಕೋ ಕ್ವೆಶನ್ ಅಂದರೆ ಹೀಗೆ, she is, okay, she is a doctor, she is, okay, is she is also okay. Is she direct question ಆಗುತ್ತೆ. Is she a doctor? She is. ಈಗ ನೋಡಿ, ಈಗ ನಾವು ಹೇಳಿದ್ವಲ್ಲ, ಈಗ ನಾನು ಇದಕ್ಕಿಂತ ಮುಂಚೆ ನಾನು ನಿಮಗೆ ಹೇಳಿದೆ she is a doctor. ಉದಾಹರಣೆಗೆ you are an engineer, ಅದನ್ನೇ ನಾವು ರಿಪೀಟ್ ಮಾಡಿ ಕೇಳಿದಾಗ are you an engineer ಅಂತ ಕೇಳೋದ್ರ ಬದಲು you are an engineer ಅಂತ ಕೇಳ್ತೀವಲ್ಲ. ಇಂಜಿನಿಯರ್ ಮುಂದೆನೇ ನಾವು ಪ್ರಶ್ನೆ ಹಾಕಿದಾಗ ಅಲ್ಲಿ ಆರ್ ಬಳಸೋದೇ ಇಲ್ಲ, ಆರ್ ಸ್ಟಾರ್ಟಿಂಗಲ್ಲಿ ಬಳಸಲ್ಲ. Still it is a question. Yeah, still it is a question, right? So you don't speak English, you don't speak English, right? You don't speak English, ಅದು ಪ್ರಶ್ನೆನೂ ಆಗ್ಬೋದು, ಡೈರೆಕ್ಟ್ ಉತ್ತರನೂ ಆಗ್ಬೋದು. ಅದೇ ಥರಲ್ಲಿ she is a doctor, she is ಅಂತ ಕೇಳೋದು, ಅವಳು ಡಾಕ್ಟ್ರಾ, ಅವಳು ಹೌದಾ ಅಂತ ಅರ್ಥ. ಅವಳು ಡಾಕ್ಟ್ರ್ ಹೌದಾ, ಡಾಕ್ಟ್ರ್ ಬೇಡ, ಹೌದಾ ಅವಳು ಡಾಕ್ಟ್ರಾ, ಅವು ಹೌದಾ ಅವಳು, ಆ ಮೀನಿಂಗ್ ಬರುತ್ತೆ. He doesn't eat meat, he doesn't, okay, he doesn't ಅಷ್ಟೇ. He doesn't ಅಂದ್ರೆ ಏನು? ಹೌದಾ ಅವನು ತಿನ್ನಲ್ವಾ ಅನ್ನೋದು short form. Doesn't he eat meat? See ನೋಡಿ, ಡಸಂಟ್ ಇಲ್ಲಿ ಡಸಂಟ್ he eat meat, ಅದು ಡೈರೆಕ್ಟ್ ಪ್ರಶ್ನೆ ಕೇಳ್ದಂಗೆ ಆಗುತ್ತೆ. Doesn't he is also okay. He doesn't ಅಂದರೆ ಇದನ್ನು ಮುಂದೆ ಇರೋದನ್ನು ಹೇಳ್ತಾ ಇಲ್ಲ ನಾವು. He doesn't ಅಷ್ಟಿಗೆ ನಿಲ್ಲಿಸ್ತಾ ಇದೀವಿ, ಇದನ್ನು ಹೇಳ್ತಾ ಇಲ್ಲ. He doesn't, that is called an echo question. Okay, next ನೋಡಿ, ಇದೆಲ್ಲ ಅಡ್ವಾನ್ಸ್ ಲೆವೆಲಲ್ಲಿ ಯೂಸ್ ಮಾಡೋದು. ಅಂದರೆ ನೀವು ತುಂಬ ಫ್ಲೂಯೆಂಟ್ ಆದಮೇಲೆ, ಬಟ್ ಇದನ್ನು ಈಗಲೇ ತಿಳ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇದನ್ನು ಯೂಸ್ ಮಾಡ್ತಾ ಹೋಗ್ಬೋದು. ಈಗಲೇ ತಿಳ್ಕೊಂಡ್ರೆ ಸಿಂಪಲ್ಲಾಗಿ ಯೂಸ್ ಮಾಡ್ತಾ ಹೋಗ್ಬೋದು. Okay, they have two dogs, they have two dogs. They do, they have ಅಂತ ಕೇಳೋಕ್ಕಾಗುತ್ತಾ? They have two dogs. So they do, they ಡೂನೇ ಬರುತ್ತೆ, because ಇಲ್ಲಿ have it's a main verb, have is not a helping verb. So they have two dogs, which means they do have two dogs. They do, they do, do they have two dogs? Do they have, ಅದನ್ನು ನಾವು they do ಅಂತ ಕೇಳ್ತೀವಿ. So that's echo question. Okay, so ಇದು ಹೇಳಿದ್ನಲ್ಲ ನಾನು, ಫ್ಲೂಯೆನ್ಸಿ, ತುಂಬ ಫ್ಲೂಯೆಂಟ್ ಆಗಲಿಕ್ಕೆ ಇವೆಲ್ಲ ಬಳಸಿದ್ರೆ ಆಗುತ್ತೆ ಫ್ಲೂಯೆನ್ಸಿ, ಅದು ಈಸಿಯಾಗಿ ನಾವು ಕನ್ವೆ ಮಾಡ್ಬೋದು. ನಾವು am I going to market? Am I going to the market? Sorry, I am going to market. I am going to the market. You are You are going to the market. Okay. Now, we went to Ooty last week. We went to Ooty last week. ಇಲ್ಲಿ you did, ಇಲ್ಲಿ ಡಿಡ್ ಯಾಕೆ? Because went, went ಇದೆ, so it is did, which means we did go to Ooty last week. We did go to Ooty last week. ಹಾಗಾಗಿ you did ಪ್ರಶ್ನೆ ಕೇಳೋದು. ನೀವೇ ನಮಗೆ ಕೇಳ್ತೀರಾ ಅಂತ ಇಟ್ಕೊಳ್ಳಿ. We went to we went to cinema, we went to the cinema yesterday. ಆವಾಗ ನಾನು ಹೌದಾ ನೀವು ಹೋದ್ರಾ ಅಂತ ಕೇಳೋದಕ್ಕೆ you did, which means did you go, did you ಅಂತಲೂ ಹೇಳ್ಬೋದು, ಅಥವಾ you did, both are okay. Okay, now he can speak Spanish. He can speak Spanish. He can ಅಥವಾ can he? Can he is also okay, but echo question ಅಂತ ನಾವು he can. What happened? Okay, now next ನೋಡಿ, she was tired yesterday. She was tired yesterday. She was, right? She was ಅಂದರೆ was she tired yesterday? ಅದು ಡೈರೆಕ್ಟ್ ಕ್ವೆಶನ್ ಆಗುತ್ತೆ. She was, ಹೌದಾ ಅವಳು ಟಯರ್ಡ್ ಆಗಿದ್ಲಾ? ನೆಕ್ಸ್ಟ್ ನೋಡಿ, I didn't watch the movie. You didn't, ನೋಡಲಿಲ್ವಾ ನೀನು? ಈ ಕನ್ನಡದಲ್ಲೇ ನೋಡಿ, ನೋಡಲಿಲ್ವಾ ನೀನು, ನೀನು ನೋಡಲಿಲ್ವಾ, ಇವೆರಡೂ ಕೇಳ್ತೀವಾ? ಅವೆರಡೂ ಸರಿನೇ, ಹೌದೋ ಅಲ್ವಾ? ನಿನ್ನೆ ನಾನು ಸಿನಿಮಾ ನೋಡಿಲ್ಲ, ನೋಡಲಿಲ್ವಾ ನೀನು? You didn't, ನೀನು ನೋಡಲಿಲ್ವಾ? Okay, didn't you, didn't you watch, right? ಹಾಗೆ you didn't, ನೋಡಲಿಲ್ವಾ ನೀನು? ಡಿಡಂಟ್ you watch, ನೀನು ನೋಡಲಿಲ್ವಾ? My mom made biryani. My mom made biryani. She did ಅಂದರೆ my mom did, my mom did make biryani. So ಅಲ್ಲಿ ಡಿಡ್ ಇರೋದ್ರಿಂದ ಇಲ್ಲಿ ಪಾಸ್ಟ್ ಟೆನ್ಸ್ ಇದೆ, ಇಲ್ಲಿ ನೀವು ಡಿಡ್ಡೇ ಹಾಕಬೇಕು. She did, ಹೌದಾ ಮಾಡಿದ್ಲಾ, ಮಾಡಿದ್ರಾ, ಹೌದಾ ಮಾಡಿದ್ರಾ, ಹೌದಾ ಅವರು ಮಾಡಿದ್ರಾ? Did she, did she make, ಹೌದಾ ಮಾಡಿದ್ರಾ? ಎರಡು ಥರನೂ ಕೇಳ್ತೀವಿ. ಹೌದಾ ಮಾಡಿದ್ರಾ? She did, ಅವರು ಮಾಡಿದ್ರಾ? She did. Okay.